ವೀಕ್ಷಕರೇ ನಮಸ್ಕಾರ. ನೋಡಿ, ಇಲ್ಲಿ kadu basale ಸೊಪ್ಪಿದೆ, ಅಂದರೆ ಅದರ ಗಿಡನೇ ಇದೆ ಇಲ್ಲಿ. ಈ ಒಂದು ಎಲೆಯನ್ನು ನಾವೆಲ್ಲ ಪುಸ್ತಕದೊಳಗಡೆ ಇಟ್ಕೊಂಡು ಪಾಸು ಫೈಲು ಇದ್ರ ಮರಿ ಹಾಕತ್ತಿದ್ದು ಅನ್ನೋದೆಲ್ಲ ಹಿಂದೆ ಲೆಕ್ಕಾಚಾರ ಇತ್ತು ನಮ್ಮ ಬಾಲ್ಯದಲ್ಲಿ. ಈಗ ಡಾಕ್ಟರ್ ಇದನ್ನ ಔಷಧೀಯ ಸಸ್ಯವಾಗಿ ನೋಡ್ತಾ ಇದ್ದಾರೆ. ಅವ್ರು ಏನು ಹೇಳ್ತಾರೆ ನೋಡಿ, ಇದು ತುಂಬ ಜನರಿಗೆ ಯೂಸ್ಫುಲ್ ಆಗುತ್ತೆ.
ಇದು kadu basale ಇದೆಯಲ್ಲ, ಇದು ಸಾಧಾರಣವಾಗಿ ನಾವು ಡಾಕ್ಟ್ರುಗಳು ಕೊಡೋಕ್ಕಿಂತ ಈ ನಾಟಿ ಔಷಧಿಯಲ್ಲಿ ಕೆಲವರು ಸಸ್ಯಗಳ ಬಗ್ಗೆ ಮಾಹಿತಿ ಇದ್ದವ್ರು ಬಳಸ್ತಾರೆ.
ಹಾಂ, ಓಕೆ, ಹ್ಞೂ ಹ್ಞೂ
ಆದರೆ ನನ್ನ ತಿಳಿದ ಮಟ್ಟಿಗೆ ಬಹಳಷ್ಟು ಜನ ಕಿಡ್ನಿ ಸ್ಟೋನ್ ಇದ್ದವರು ಈ ಎಲೆನ ಈ ಎಲೆನ ಹಾಗೆ ತಿನ್ಬೋದು.
ಓಕೆ,
ಇದೆ ಹೌದು, ಇದು ಇದು ರುಚಿಯಾಗಿರುತ್ತೆ, ಏನು ಇದಿರಲ್ಲ.
ಹಾಗೆ ತಿನ್ನೋದು. ಹಾಂ ಹಾಂ ಓಕೆ,
ಮತ್ತೆ ಇದು ಒಂದು ಕಾಯಿ ಬಿಡುತ್ತೆ, ಕಾಯಿ ಬಿಟ್ಟರೆ ಅದನ್ನು ಪಟ್ಟ ಒಡ್ಕೊಂಡು ಅದರಲ್ಲಿ ರಸ ಇರುತ್ತೆ, ಭಾಳ ರುಚಿ ಅದು.
ಹಾಂ ಹಾಂ ಓಕೆ, ಹಾಂ ಹಾಂ
ಇದರಲ್ಲಿ ಇನ್ನೂ ಬಿಟ್ಟಿಲ್ಲ ಕಾಯಿ. ಸೊ ಅದನ್ನು ಚಿಕ್ಕ ಚಿಕ್ಕ ಮಕ್ಕಳು ಶಾಲೆಗೆ ಹೋಗ್ತಾ ಅದನ್ನು ಕುಡಿತಾ ಇದ್ರು.
ಹಾಂ ಹಾಂ
ಆದರೆ ಕಿಡ್ನಿ ಸ್ಟೋನ್ ಇರೋರು ಈ ಕಾಡು ಸಣ್ಣ ಸಣ್ಣ ಸ್ಟೋನು, ತುಂಬ ದೊಡ್ಡದಲ್ಲ, two millimetre, three millimetre, four millimetre stone ಇರೋರು kadu basale ಎಲೆನ ಬೆಳಿಗ್ಗೆ ಒಂದು ಎರಡು ಅಥವಾ ಮೂರು ಎಲೆನ ಜಗದು ತಿಂದರೆ ಸ್ಟೋನುಗಳು ನಿವಾರಣೆ ಆಗುತ್ತೆ.
ಹಾಂ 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 ಓಕೆ, ಹಾಂ ಹ್ಞೂ ಹಾಂ ಓ ಹೋ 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 ಹಾಂ ಓಕೆ, ಹಾಂ ಹಾಂ
ಹಾಂ, ಉರಿ ಮೂತ್ರವೂ ಕಡಿಮೆ ಆಗುತ್ತೆ, ಮೂತ್ರ ಅಲ್ಲ ಚೆನ್ನಾಗಿ ಮೂತ್ರ ಹೋಗುತ್ತೆ. ಬೇರೆ ಜಾಸ್ತಿ ದೊಡ್ಡ ದೊಡ್ಡ ಸ್ಟೋನ್ ಇದ್ದರೆ ಇದ್ರ ಜೊತೆ ಬೇರೆ ಔಷಧಿಗಳು ಬೇಕಾದಷ್ಟಿದೆ.
ಓಕೆ,
ಆದರೆ ಇದು ಒಂದು ಒಳ್ಳೆ ಔಷಧಿ ಸಸ್ಯ, ಅಲಂಕಾರಿಕ ಸಸ್ಯ ಥರ ಬಳಸ್ಬೋದು ನೋಡಿ. ಎಷ್ಟು ಚಂದ ಇದೆ ನೋಡಿ ಗಿಡ ಇದು.
ಎಸ್ ಎಸ್ ಚಂದ ಇದೆ. ಎಸ್, ಅಬ್ಸಲ್ಯೂಟ್, ಎಸ್, ಹಾಂ,
ಇದು ಹೂವು ಬಿಟ್ಟರಂತೂ ಭಾಳ ಚಂದ. ನಾನು ನನ್ನ ಉದ್ದೇಶ ಏನಂತಂದರೆ ಈ ಥರದ ಸಸ್ಯಗಳು ನಾವು ಮನೇಲಿ ಬೆಳ್ಕೊಬೇಕು, ಪಾಟಲ್ಲಿ ಇಡುವಂಥ ಸಸ್ಯಗಳನ್ನ ಮನೇಲಿ ಬೆಳ್ಕೊಬೇಕು.
ಎಸ್ ಎಸ್ ಹೌದು ವೀಕ್ಷಕರೇ, ನೋಡಿದ್ರಲ್ಲ, ಡಾಕ್ಟರ್ ಹೇಳಿರೋದು ಖಂಡಿತ ಸತ್ಯ. ಇದನ್ನು ಮನೆಯಲ್ಲಿ ಬೆಳ್ಕೊಳ್ಳಿ, ಮಕ್ಕಳಿಗೆ ಇದರ ರಸವನ್ನೆಲ್ಲ ಕುಡಿಸಿ. ಯಾರಿಗಾದರೂ ಕಿಡ್ನಿ ಸಮಸ್ಯೆ ಇದ್ದರೆ ಅಥವಾ ಕಲ್ಲು ಏನಾದರೂ ಆಗಿದ್ದರೆ ಅವರು ಇದನ್ನು ಖಂಡಿತವಾಗಿ ಬಳಸಿ, ಒಳ್ಳೆಯ ನಿಮಗೆ ಫಲಿತಾಂಶ ಸಿಕ್ಕೇ ಸಿಗುತ್ತೆ.